Business growth, business expansion, world class company or national level company or ಕರ್ನಾಟಕದ ಹೆಸರುವಾಸಿ ಸಂಸ್ಥೆ ಕಟ್ಟಬೇಕು, ಆ ನಮ್ಮೂರಲ್ಲಿ ಒಂದು ಒಳ್ಳೆ ಹೆಸರು ಕಟ್ಟತಕ್ಕಂತ ಕಂಪ್ನಿ ಮಾಡ್ಬೇಕು, ದುಡ್ಡು ಗಳಿಸ್ಬೇಕು, ಅಥವಾ ಒಳ್ಳೆ ಆರೋಗ್ಯ ಬೇಕು, ಏನೇ ಬೇಕಂದ್ರೂ there are some basic three things. The beginning of the journey defines the journey. ತುಂಬಾ ಜನ ನಾವು ಫೇಲ್ ಆಗೋದು ಹೊರಗಡೆ ಪ್ರಪಂಚದಲ್ಲ, ನಮ್ಮ ಒಳಗಡೆನೆ ಫೇಲ್ ಆಗ್ಬಿಡ್ತೀವಿ. ಮೊದಲೇದು ನನ್ ಪ್ರಕಾರ the beginning of the journey defines the journey. The beginning belief, ಪ್ರಾರಂಭದ ನಂಬಿಕೆ ಎಂಟೈರ್ ಜರ್ನಿಯ ನಿರ್ಧರಿಸುತ್ತದೆ. ಸೊ ಮೊಟ್ಟ ಮೊದಲನೇದು ನಂಬಿಕೆಗಳು, beliefs create our business life or destroy, breaks our life. Type in the chat box, belief system. ನಮ್ಮೊಳಗಡೆ ಇರ್ತಕ್ಕಂಥ ನಂಬಿಕೆಗಳ ಒಂದು ವ್ಯವಸ್ಥೆ ಏನಿದೆ ಅದು ನಮ್ಮನ್ನ ಏನ್ ಬೇಕಾದ್ರೂ ಕಾರ್ಯವನ್ನು ಸಿದ್ಧಿ ಮಾಡ್ಲಿಕ್ಕೆ ಇರತಕ್ಕಂಥ ಮೊಟ್ಟ ಮೊದಲನೇ ಹಂತ. ತುಂಬಾ ಜನ ನಾವು ಫೇಲ್ ಆಗೋದು ಹೊರಗಡೆ ಪ್ರಪಂಚದಲ್ಲ, ನಮ್ಮ ಒಳಗಡೆನೆ ಫೇಲ್ ಆಗ್ಬಿಡ್ತೀವಿ. How many of you agree? Type in the chat box, I agree ಅನ್ಬಿಟ್ಟು. ತುಂಬಾ ಸರಿ ನಾವು ಫೇಲ್ ಆಗೋದು ಹೊರಗಡೆ ಪ್ರಪಂಚದಲ್ಲ, ನಮ್ಮ ನಂಬಿಕೆನಲ್ಲೇ ಫೇಲ್ ಆಗ್ಬಿಡ್ತೀವಿ ನಾವು. ನನ್ ಕೈಯಲ್ಲಿ ಆಗಲ್ಲ ಅನ್ಸುತ್ತೆ, ನಾನ್ ಕನ್ನಡ ಮೀಡಿಯಂ ಅಲ್ಲಿ ಓದಿದ್ದು, ನನ್ ನನ್ ಗಾಡ್ ಫಾದರ್ ಯಾರಿದ್ದಾರೆ, ನನ್ಗೆ ಯಾರು ಲೋನ್ ಕೊಡ್ತಾರೆ, ನನ್ನ ಹತ್ರ ನನ್ ಮುಸ್ಲಿಗೆ ಯಾರು ನನ್ ಜೊತೆ ಕೆಲ್ಸಕ್ಕೆ ನಿಂತ್ಕೊಳ್ತಾರೆ, ನಮ್ ಹಸ್ಬೆಂಡ್ ಸಪೋರ್ಟ್ ಮಾಡಲ್ಲ ನನ್ಗೆ, ನಮ್ ವೈಫ್ ನನ್ ಸಪೋರ್ಟ್ ಮಾಡಲ್ಲ, ನಮ್ ಮನೆ ಅಪ್ಪ ಅಮ್ಮ ನನ್ ದುಡ್ಡು ಕೊಡಲ್ಲ ಬಿಸ್ನೆಸ್ ದೊಡ್ಡದ್ ಮಾಡ್ಲಿಕ್ಕೆ. Many of us fail first here, later outside world. ಯಾರಾದ್ರೂ ಯಶಸ್ಸು ಪಡೆದಿದ್ದಾರೆ ಅಂದ್ರೆ ಎಲ್ಲಾ ಸನ್ನಿವೇಶ ಸಂದರ್ಭಗಳು ಸರಿಯಾಗಿರೋದ್ರಿಂದ ಅಲ್ಲ. ಮೊದಲನೇದು ಅಗಾಧವಾದ ನಂಬಿಕೆ, belief. I believe myself. Everybody in the chat box, I believe myself. The problem is ನಮ್ಮ ಮೇಲೆ ನಮ್ಗೆ ನಂಬಿಕೆಗಳಿಂತ ಜಾಸ್ತಿ ನಮ್ಮ ಮೇಲೆ ನಮ್ಗೆ ಡೌಟ್ಗಳೇ ಜಾಸ್ತಿ. ಆನ್ ಟೈಮ್ ಹೋಗ್ತೀನೋ ಇಲ್ವೋ, ನನಗೆ ಪಾರ್ಕಿಂಗ್ ಸಿಗುತ್ತೋ ಇಲ್ಲೋ, ನನಗೆ ನಾನು ಸ್ಟಕ್ ಆಗ್ಬಿಡ್ತೀನೇನೋ, ನಾ ಆಮೇಲೆ ಆ ನನ್ ನನ್ಗೆಲ್ಲ ಯುನೋ ಮೋರ್ ಆಫ್ ಯುನೋ ನಮ್ಗೆ ಎಷ್ಟು ನಮ್ಮ ಡೌಟ್ಗಳ ಮೇಲೆ ನಮ್ಗೆ ಎಷ್ಟು ನಂಬಿಕೆ ಇದೆಯೋ ನಮ್ಮ ನಂಬಿಕೆ ಮೇಲೆ ಅಷ್ಟು ನಮ್ಗೆ ನಂಬಿಕೆ ಇಲ್ಲ. I'll repeat the sentence. ನಮ್ಗೆ ನಮ್ಮ ಅಪನಂಬಿಕೆಗಳ ಮೇಲೆ, ನಮ್ಗೆ ಡೌಟ್ಗಳ ಮೇಲೆ ಎಷ್ಟು ನಮ್ಗೆ ನಂಬಿಕೆ ಇದೆಯೋ ಅಷ್ಟು ನಮ್ಗೆ ಪಾಸಿಟಿವ್ ಮೇಲೆ ನಮ್ ನಂಬಿಕೆ ಇಲ್ಲ. Can I give you the test? Alarm set ಮಾಡಿರ್ತೀವಿ. ನೆಕ್ಸ್ಟ್ ಡೇ ಬೆಳಿಗ್ಗೆ ಕರೆಕ್ಟ್ ಆಗಿ ಎದ್ದು ನಾಲ್ಕೂವರೆಗೆ ಮನೆ ಬಿಡ್ಬೇಕು. ನಾಲ್ಕೂವರೆಗೆ ಮನೆ ಬಿಡ್ಬೇಕಂದ್ರೆ ಮೂರುವರೆಗೆ ಎದ್ದೊಳಿರ್ಬೇಕು. ಮೂರುವರೆಗೆ ಎದ್ದು ಯಾವತ್ತೂ ಲೈಫಲ್ಲಿ ಅಭ್ಯಾಸ ಇಲ್ಲ. There is a self doubt. Type in the chat box. ಎಷ್ಟು ಮೊಬೈಲ್ ಅಲ್ಲಿ ಅಲಾರಾಮ್ ಸೆಟ್ ಮಾಡ್ತೀರಾ? ನಿಮ್ ಮೊಬೈಲ್ ಅಲ್ಲಿ ಎಷ್ಟು ಸತಿ ಅಲಾರಾಮ್ಗಳು ಸೆಟ್ ಮಾಡ್ತೀರಾ? ಎಷ್ಟ್ ಜನ ಮನೇಲಿರೋರೆಲ್ಲರಲ್ಲೂ ಅಲಾರಾಮ್ ಸೆಟ್ ಮಾಡಿಸ್ತೀರಾ? ಅದಾದ್ಮೇಲೆ ಎದೊಳ್ಳಿಲ್ಲ ಅಂದ್ರೆ ಏನ್ ಮಾಡೋದು ಅಂದ್ಬಿಟ್ಟು ಏನ್ ಮಾಡ್ತೀವಿ? ಯಾರಿಗಾದ್ರೂ ಬೇರೆಯವ್ರಿಗೂ ಹೇಳ್ತೀವಿ, ನೋಡು ನಾನು ಎದೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಎದೊಳ್ಸ್ಬಿಡು, ಅರ್ಜೆಂಟ್ ಫ್ಲೈಟ್ಗೆ ಹೋಗ್ಬೇಕು, ಇದು ಟ್ರೈನ್ ಕ್ಯಾಚ್ ಮಾಡ್ಬೇಕು, ಹೋಗ್ಲೇಬೇಕು. ಯಾಕೆ ಹಿಂಗೆ? Type in the chat box, why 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 many people like you know fail in the belief system? ಕಾರಣ ಹೇಳಿ ಯಾರಾದ್ರೂ. Yeah, somebody is there. I believe myself. Thank you. I really appreciate you. I set alarm, I don't tell anyone. That's good. Surva. Laziness, inner mind. I'll tell you one thing. See, ನಮ್ಗೆ ಅಪನಂಬಿಕೆ ಬರೋಕ್ಕೆ ಕಾರಣ ಹೇಳ first. Type in the chat box ಅಲ್ಲಿ ರೀಸನ್ಸ್. ನಮ್ಗೆ ನಮ್ಮ ನಂಬಿಕೆಯ ಸಿಸ್ಟಮ್ ಕೆಟ್ಟೋಗೋದಕ್ಕೆ, ನಮ್ಮ ಸಾಫ್ಟ್ವೇರ್ ಕೆಡ್ಲಿಕ್ಕೆ ಕಾರಣ ಒಂದಲ್ಲ ಎರಡಲ್ಲ. ನಾವ್ ಅನ್ಕೊಂತೀವಿ, ಮಾಡಲ್ಲ. ಏನು, ನಾನ್ ಬೆಳಗ್ಗೆ ಎದ್ದೊಳ್ತೀನಿ, ಮಾಡಲ್ಲ. ಸೊ ಈ ರೀತಿ ಪ್ರತಿ ಸತಿ ಏನ್ ಮಾಡ್ತೀನಿ, ಅಲಾರಾಮ್ ಸೆಟ್ ಮಾಡ್ತೀನಿ, ಎದೊಳಲ್ಲ, ಅಲಾರಾಮ್ ಸೆಟ್ ಮಾಡ್ತೀನಿ, ಎದೊಳಲ್ಲ, ಅಲಾರಾಮ್ ಸೆಟ್ ಮಾಡ್ತೀನಿ, ಎದೊಳಲ್ಲ. ಏನಾಗುತ್ತೆ ಅವಾಗ? Type in the chat box, what happens at that time? It becomes a one software. ಎರಡನೇದು, ಲೈಕ್ ಏನೋ ಒಂದು ಗೋಲ್ ಸೆಟ್ ಮಾಡ್ಕೊಂತೀವಿ ನಾವು. ಗೋಲ್ ಸೆಟ್ ಮಾಡ್ಕೊಂಡಾಗ ಏನಾಗುತ್ತೆ, ಅದ್ರ ಮೇಲೆ ಎಫರ್ಟ್ ಹಾಕ್ಬೇಕು, ಹೋಗ್ಬೇಕು. ಒಂದ್ ಸ್ವಲ್ಪ ದಿನ ಮಾಡ್ತೀವಿ, ಏನೋ ಒಂದ್ ನನ್ಗೆ ಅನ್ಕೊಂಡಿದ್ ಸಿಗ್ಲಿಲ್ಲ, ಅರ್ಧಂಬರ್ಧದಲ್ಲಿ ಬಿಟ್ಬಿಡ್ತೀವಿ. ಬೇರೆ ಏನೋ ಜ್ಞಾಪಕ ಬಂತು ಅಥವಾ ಬೇರೆ ಏನೋ ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ಅರ್ಧದಲ್ಲೇ ನಿಲ್ಸ್ತೀವಿ. ಎಷ್ಟ್ ಜನ ಇದ್ದೀರಾ ಇದ್ರಲ್ಲಿ ಇನ್ ಬಿಟ್ವೀನ್ ಡ್ರಾಪ್ ಮಾಡೋರು? ತೂಕ ಕಡಿಮೆ ಮಾಡ್ಬೇಕಂತ ಒಂದ್ ಅಷ್ಟ್ ದಿವಸ ಡಯಟ್ ಮಾಡ್ತೀವಿ. ಓಕೆ, ಅಷ್ಟ್ ದಿವಸ ಎಲ್ಲ ಬೇಡ, ನಿನ್ನೆ ಹಬ್ಬದಿಂದಲೇನೆ ಸಖತ್ ಕಡುಬು, ಓ ಕಜ್ಜಿ ಕಜ್ಜಿಕಾಯಿ, ಆಮೇಲೆ ಸ್ವೀಟ್ಸು ಸೂಪರ್ ಆಗಿತ್ತು. ಹ್ಮ್ ಏನ್ ಮಾಡೋದು, ಹಬ್ಬದ ದಿನ ಇವತ್ತೊಂದಿನ ತಿಂದ್ರೆ ಸಾಕು ಅಂದ್ಬಿಟ್ಟು ಎಷ್ಟ್ ಜನ ಡಬಲ್ ಊಟ ಮಾಡಿದ್ರಿ? ತೂಕ ಕಡಿಮೆ ಮಾಡ್ಬೇಕು ಡಾಕ್ಟರ್ ಹೇಳಿದ್ದಾರೆ. ಕೆಲವು ಎಷ್ಟ್ ದಿನ ಪೋಸ್ಟ್ಪೋನ್ ಮಾಡೋರಿದ್ದೀರಾ? ಮುಂದೆ ಹಾಕೋದು, ಮುಂದ್ ಮುಂದೆ ಹಾಕೋ ಕೆಲಸ ಮಾಡೋರಿದ್ದೀರಲ್ಲ. ಸೊ ಲೈಕ್ this, ಎಷ್ಟೊಂದ್ ಸತಿ ನಮ್ಗೆ ಗೊತ್ತು, ಇಷ್ಟ್ ಗಂಟೆಗೆ ನಾನು ಅನ್ಕೊಂಡಿದ್ ಕೆಲಸ ಮಾಡ್ಬೇಕು, ನಾನೇ ಡ್ರಾಪ್ ಮಾಡ್ತಾ ಇದ್ದೀನಿ. ಇದು ನನ್ಗೆ ಗೊತ್ತು, ರೈಟ್? ಆರೋಗ್ಯ ಚೆನ್ನಾಗಿದೆ, ಚೆನ್ನಾಗಿರ್ಬೇಕಂದ್ರೆ ನಾನು ಎಕ್ಸ್ಟ್ರಾ ತಿನ್ಕೊಂಡು ತೂಕ ಕಡಿಮೆ ಮಾಡ್ಬೇಕಂತ ಗೊತ್ತು, ಅಥವಾ ತೂಕ ಜಾಸ್ತಿ ಮಾಡ್ಬೇಕಂತ ಗೊತ್ತು. ಇವತ್ತೊಂದಿನ ತಿನ್ಬಿಡೋಣ, ಅದ್ ಇವತ್ತೊಂದಿನ ನಾಳೆ ನಾಡದ್ ನಡೀತಾನೆ ಇರುತ್ತೆ. ಎಷ್ಟೋ ವರ್ಷಗಳಿಂದ ಆದ್ರೂನು ಏನಾಯ್ತು, ತೂಕ ಕಡಿಮೆ ಮಾಡ್ಕೊಂಡಿಲ್ಲ. ಎಷ್ಟ್ ಜನರಿಗೆ ಇದು ನಿಮಗೋಸ್ಕರ ಹೇಳ್ತಾ ಇರೋದು ಅನ್ಸ್ತಾ ಇದೆ. ಒನ್ಲಿ ಫಾರ್ ಮೀ ಅಂತ ಟೈಪ್ ಮಾಡಿ. ಹ್ಞೂ ಸತ್ಯ ಸರ್, ನಾನು ಅನ್ಕೊಂತೀನಿ ಮುಂದ್ ಹಾಕ್ತೀನಿ, ಅನ್ಕೊಂತೀನಿ ಮಾಡಲ್ಲ, ಅನ್ಕೊಂತೀನಿ ಶುರು ಮಾಡ್ತೀನಿ, ಅರ್ಧದಲ್ಲೇ ಬಿಟ್ಬಿಡ್ತೀನಿ. If this is your personality, ಏನಾಗ್ಬಿಡುತ್ತೆ ಅವಾಗ? ನಮ್ ಒಳಗಡೆ ಇರ್ತಕ್ಕಂಥ ಸಾಫ್ಟ್ವೇರ್ ಇದೆಯಲ್ಲ, ನಾವು ಶುರು ಮಾಡಕ್ ಮುಂಚೆನೆ ಒಳಗಡೆ ಹೇಳುತ್ತೆ. ನಮ್ಗೆ ಸಾಫ್ಟ್ವೇರ್ ಇದೆಯಲ್ಲ ಒಳಗಡೆ ಇರೋದು, ನಮ್ ಶುರು ಮಾಡಕ್ ಮುಂಚೆನೆ ಹೇಳುತ್ತೆ, ನಾನೊಂದ್ ದೊಡ್ಡ ಬಿಸ್ನೆಸ್ ಬಿಲ್ಡ್ ಮಾಡ್ತೀನಿ, ಬಿಲ್ಡ್ ಮಾಡಿರೋ ಬಿಸ್ನೆಸ್ ಐದ್ ಬ್ರಾಂಚ್ ಮಾಡ್ತೀನಿ, ಹತ್ತು ಬ್ರಾಂಚ್ ಮಾಡ್ತೀನಿ, ಇಪ್ಪತ್ ಬ್ರಾಂಚ್ ಮಾಡ್ತೀನಿ, ಹತ್ತು ಲಕ್ಷ ಟರ್ನ್ ಓವರ್ ಅದು ಒಂದ್ ಕೋಟಿಗೆ ತಗೊಂಡ್ ಹೋಗ್ತೀನಿ. ಒಳಗಡೆಯಿಂದ ಒಂದ್ ವಾಯ್ಸ್ ಹೇಳುತ್ತೆ, ನೀನ್ ಅಲಾರಾಮ್ ಎದೊಳದೆ ಒಡೆಯದೇ ಎದೊಳಲ್ಲ, ಅನ್ಕೊಂಡಿದ್ದೆ ಮಾಡಲ್ಲ, ಲಾಸ್ಟ್ ಟೈಮ್ ಗೋಲ್ ಇಟ್ಕೊಂಡಿದ್ದೆ ಬಿಟ್ಬಿಟ್ಟೆ. ಎಷ್ಟ್ ಜನಕ್ಕೆ ಇದನ್ನ ಬ್ರೇಕ್ ಮಾಡಕ್ ಆಸೆ ಇದೆ? ಈ ಓಲ್ಡ್ ಮೈಂಡ್ ಸೆಟ್ ನ ಬ್ರೇಕ್ ಮಾಡಕ್ ಎಷ್ಟ್ ಜನರಿಗೆ ಆಸೆ ಇದೆ? Type I will break it. So what is that you know ಸತ್ಯ ಅವರ ಈ ಒಂದು ಬಿಲೀಫ್ ಸಿಸ್ಟಮ್ ನ ಪಾಸಿಟಿವ್ ಮಾಡ್ಕೊಳೋದು ಹೇಗೆ? ಒಂದೇ ಒಂದು ಸ್ಟೆಪ್, ಯಾವುದೇ ಕಾರ್ಯ ಸಿದ್ಧಿ, ನೀವು ನಿಮ್ಮ ಬಿಸ್ನೆಸ್ ನ ಒಂದು ಬ್ರಾಂಚ್ ಇಂದ ಹತ್ತು ಬ್ರಾಂಚ್ ಬಿಲ್ಡ್ ಮಾಡ್ಬೇಕು, ಲೋಕಲ್ ಬಿಸ್ನೆಸ್ ನ ಗ್ಲೋಬಲ್ ಬಿಲ್ಡ್ ಮಾಡ್ಬೇಕು, ವೆಲ್ತ್ ಕ್ರಿಯೇಷನ್ ಮಾಡ್ಬೇಕು, ಹೆಲ್ತ್ ಚೆನ್ನಾಗಿ ನೋಡ್ಕೊಬೇಕು, ಸಕ್ಸಸ್ ನ ಎಂಜಾಯ್ ಮಾಡ್ಬೇಕು, ರಿಲೇಶನ್ಶಿಪ್ ನ ಎಂಜಾಯ್ ಮಾಡ್ಬೇಕು, ಏನೇ ಮಾಡ್ಬೇಕಂದ್ರುನು ಪ್ರಾರಂಭ ನಂಬಿಕೆ. If nobody believes, but I believe, my belief system is so strong, then I will build the biggest company in the world. I'll build business, best wealth in my life. I'll build the best marriage life, build best parenting. ಅದಕ್ಕೇನಪ್ಪ step ಅಂದ್ರೆ, ಯಾವ್ದಾದ್ರೂ ಒಂದನ್ನ ಶುರು ಮಾಡಿ ಫಸ್ಟ್ ಒಂದ್ ಇಪ್ಪತ್ತೊಂದ್ ದಿನ ನಮ್ಮ ಅವಿಭಾಜ್ಯ ಅಂಗ ಮಾಡ್ಕೊಬೇಕು ನಾವು.